ಹರೇ ಶ್ರೀನಿವಾಸ. ಏನ ಪೇಳಲಿ ನಾನು ಕೃಷ್ಣನ ಮಹಿಮೆ ಯಾರಿಗೂ ತಿಳಿಯದಮ್ಮ. ಏನ ಪೇಳಲಿ ನಾನು ಕೃಷ್ಣನ ಮಹಿಮೆ ಯಾರಿಗೂ ತಿಳಿಯದಮ್ಮ. ಹೊತ್ತಾರೆದ್ದು ಯಶೋದೆ ಮುತ್ತು ಪಡಿಸುತ್ತಿದ್ದಳು. ಹತ್ತಿರಿದ್ದ ಕೃಷ್ಣ ಬಂದು ಒಂದು ಮುತ್ತು ತೆಗೆದುಕೊಂಡು ಸುತ್ತಲಿದ್ದ ಹುಡುಗರ ಸಹಿತ ಹಿತ್ತಲೊಳಗೆ ಬಿತ್ತಿ ಬಂದ. ಏನ ಪೇಳಲಿ ನಾನು, ಏನ ಪೇಳಲಿ ನಾನು ಕೃಷ್ಣನ ಮಹಿಮೆ ಯಾರಿಗೂ ತಿಳಿಯದಮ್ಮ. ಪರಿ ಪರಿ ಚಿಂತೆಯಿಂದ ಯಶೋದೆ ಗೋಪಿಯರ ಕಳುಹಿದಳು. ಸಂದು ಸಂದಲಿ ಹುಡುಕಿ ಹುಡುಕಿ ಕಂದ ಕಾಣೆನೆಂದು ಬರಲು ಒಂದು ಕ್ಷಣದಲ್ಲಿ ಕೃಷ್ಣ ಬಂದು ಎದುರಾಗಿ ನಿಂದ ಕಂದ. ಏನ ಪೇಳಲಿ ನಾನು, ಏನ ಪೇಳಲಿ ನಾನು ಕೃಷ್ಣನ ಮಹಿಮೆ ಯಾರಿಗೂ ತಿಳಿಯದಮ್ಮ. ಕಂದಯ್ಯನ ಕರೆವ ಪಿಡಿದು ಯಶೋದೆ ಕರೆ ತಂದಳು ಮನೆಗೆ. ಕಂದ ಬಹಳ ಹಸಿದನೆಂದು ತುತ್ತು ಮಾಡಿ ಉಣಿಸಿದಳು. ಕಂದ ಮುತ್ತು ತೋರಿಸು ಚಂದಿರ ನೀನೆಂದು ಮುದ್ದಿಸಿದಳು. ಏನ ಪೇಳಲಿ ನಾನು, ಏನ ಪೇಳಲಿ ನಾನು ಕೃಷ್ಣನ ಮಹಿಮೆ ಯಾರಿಗೂ ತಿಳಿಯದಮ್ಮ. ತಾಯ ಕರೆದು ಹಿತ್ತಲೊಳಗೆ ಮುತ್ತಿನ ಗಿಡವ ತೋರಿಸಿದ. ಪೆಂಟೆ ಪೆಂಟೆ ಎಂಟು ಎಂಟು ಗೊಂಚು ಗೊಂಚು ಜೋಲು ತಿರಲು ಕಡಿದು ಕಡಿದು ರಾಶಿ ಹಾಕಿದ ಪರಮ ಪುರಂದರ ವಿಠಲರಾಯ. ಏನ ಪೇಳಲಿ ನಾನು, ಏನ ಪೇಳಲಿ ನಾನು ಕೃಷ್ಣನ ಮಹಿಮೆ ಯಾರಿಗೂ ತಿಳಿಯದಮ್ಮ. ಏನ ಪೇಳಲಿ ನಾನು ಕೃಷ್ಣನ ಮಹಿಮೆ ಯಾರಿಗೂ ತಿಳಿಯದಮ್ಮ. ಕೃಷ್ಣನ ಮಹಿಮೆ ಯಾರಿಗೂ ತಿಳಿಯದಮ್ಮ. ಕೃಷ್ಣನ ಮಹಿಮೆ ಯಾರಿಗೂ ತಿಳಿಯದಮ್ಮ. ಹರೇ ಶ್ರೀನಿವಾಸ.